ಅಂದ್ರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಹೊಸದಾಗಿ ಆಧಾರ್ ಕಾರ್ಡ್ ಅನ್ನ ರಿಲೀಸ್ ಮಾಡ್ತಿದ್ದಾರೆ. ಈಗಾಗಲೇ ನಿಮಗೆ ಗೊತ್ತೇ ಇದೆ, ಆಧಾರ್ ಕಾರ್ಡ್ ನಲ್ಲಿ ನಂಬರ್ ಇರ್ತವೆ, ಹೆಸರು ಇರತ್ತೆ, ವಿಳಾಸ ಇರತ್ತೆ, ನಿಮ್ಮ ಒಂದು ಬಯೋಡೇಟಾ ಇರತ್ತೆ, ನಿಮ್ಮ ಒಂದು ತಂದೆ ಹೆಸರು ಇರತ್ತೆ, ಅದರ ನಂತರ ಡೇಟಾ ಬರ್ತು, ಪ್ರತಿ ಒಂದು ಮಾಹಿತಿ ಈ ಒಂದು ಆಧಾರ್ ಕಾರ್ಡ್ ನಲ್ಲಿ ಇರ್ತಾ ಇತ್ತು. ಮೊದಲಿಗೆ ಹೆಂಗ ಅನಿಸ್ತಾ ಇತ್ತು, ಇದೆಲ್ಲ ನಿಮ್ಗೆ ಕಾಣಿಸೋದಕ್ಕೆ ಇರ್ತಾ ಇತ್ತು. ಈಗ ಹೊಸದಾಗಿ ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡಿದ್ದಾರೆ, ಅದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇರೋದು. ಇದಕ್ಕೆ ಅದಕ್ಕೆ ಏನೆಲ್ಲ ವ್ಯತ್ಯಾಸ ಇದೆ ವಿತ್ ಲೈಫ್ ನಿಮ್ಗೆ ತಿಳಿಸ್ಕೊಡ್ತಾನೆ. ಸರ್ಕಾರದಿಂದ ಪ್ಯಾನ್ ಕಾರ್ಡ್ ಕೂಡ ಸಾರಿ ಆಧಾರ್ ಕಾರ್ಡ್ ರಿಲೀಸ್ ಮಾಡಿದ್ದಾರೆ. ಅದಕ್ಕೇನು ವ್ಯತ್ಯಾಸ, ಇದಕ್ಕೇನು ವ್ಯತ್ಯಾಸ ಎಲ್ಲ ತಿಳಿಸ್ಕೊಡ್ತಾ ಇರೋದು. ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈಗಾಗಲೇ ತುಂಬಾ ಜನ ಈ ವೆಬ್ಸೈಟ್ದಲ್ಲಿ ಹೋಗಿ ಹಂಗ್ ಹೋಗಿ ಹಿಂಗ್ ಹೋಗಿ ಅಂತೇಳಿ ಹೇಳ್ತಿದ್ದಾರೆ. ಅಲ್ಲಿ ಹೋಗಿ ತುಂಬಾ ಜನ ನಿಮ್ಮ ಒಂದು ಆಧಾರ್ ಕಾರ್ಡ್ ಅದು personal, ಅದು ಪರ್ಮನೆಂಟ್ ಅದು, ಅದನ್ನ ಅಂಕಿಗಳನ್ನ ಹಾಕಿ ನಿಮ್ಮ ಒಂದು ಹಣವನ್ನ ಕಳ್ಕೊತಾ ಇದ್ದೀರಾ. ಏನು ಅಂತ ಎಲ್ಲ ಮಾಹಿತಿ ಇರತ್ತೆ. ಕೊನೆತನಕ ನೋಡಿ. ಹೊಸದಾಗಿ ಆಧಾರ್ ಕಾರ್ಡ್ ಪಡಿಲೇಬೇಕಾಗತ್ತೆ. ಭಾರತದಲ್ಲಿದ್ದು ಹೊಸದಾಗಿ ಆಧಾರ್ ಕಾರ್ಡ್ ನೀವು ಪಡಿಲೇಬೇಕು, ಡಿಜಿಟಲ್ ಆಧಾರ್ ಕಾರ್ಡ್ ಅಂತೇಳಿ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ತುಂಬಾ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ, ಬಟ್ ಅದು ನಿಮಗೆ ಗೊತ್ತಾಗ್ತಾ ಇಲ್ಲ. ಈಗ ಎರಡಕ್ಕೂ ವ್ಯತ್ಯಾಸ ವಿತ್ ಲೈಫ್ ಲೈಫ್ ಪ್ರೂಫ್ ಆಗಿ ನಿಮಗೆ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಹೆಂಗಿರ್ತಾ ಇತ್ತು ಇಲ್ಲಿದ್ದೆ ನೋಡಿ. ಒಂದು ನಿಮಗೆ ಹಂಗೆ ನಿಮಗೆ ಒಂದು ನಾರ್ಮಲ್ ಆಗಿ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾ ಇರೋದು. ಇಲ್ಲಿ ನೋಡಿ, ಮೊದಲಿಗೆ ಮೇಲಿಗೆ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಹೇಳಿ ಬರ್ದಿರ್ತಾರೆ. ಇಲ್ಲಿ ಲೋಗೋ ಇರತ್ತೆ, ಸೆಂಟ್ರಲ್ದು ಲೋಗೋ ಇರತ್ತೆ. ಇಲ್ಲಿ ನಿಮ್ಮೊಂದು ಆಧಾರ್ ಕಾರ್ಡ್ ಲೋಗೋ ಕೊಟ್ಟಿರ್ತಾರೆ. ಇಲ್ಲಿ ನಮ್ಮೊಂದು ಧ್ವಜದ ಬಣ್ಣ ಕೇಸರಿ ಅದೆಲ್ಲ ಕೊಟ್ಟಿರ್ತಾರೆ. ಅದ್ರ ಬಳಿಕ ನಿಮ್ಮ ಹೆಸರು ಇರತ್ತೆ, ಅದ ನಂತರ ಡೇಟ್ ಆಫ್ ಬರ್ತ್ ಕೂಡ ಇರತ್ತೆ. ನಂಬರ್ಗಳು ಒಂದ್ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಹಿಂಗೆ ನಂಬರ್ಗಳು ಇರ್ತವೆ. ಏನಾದ್ರೂ ನಂಬರ್ಗಳು ಕೂಡ ಇರ್ತವೆ. ಅದ ನಂತರ ಆಧಾರ್ ಕಾರ್ಡ್ ಅಂತ ಹೇಳಿ ಇಲ್ಲಿ ಕೂಡ ಬರ್ದಿರ್ತಾರೆ. ಹಿಂದ್ಗಡೆ ನಿಮ್ಮೊಂದು ವಿಳಾಸ ಇರತ್ತೆ. ಈ ರೀತಿ ಮೊದಲಿಗೆ ಬರ್ತಾ ಇತ್ತು. ಈಗ ಹೊಸದಾಗಿ ಆಧಾರ್ ಕಾರ್ಡ್ ಹೆಂಗಿರತ್ತೆ ಅದನ್ನ ತಿಳಿಸ್ಕೊಡ್ತಾನೆ ನೋಡಿ. ಅದು ಕೂಡ ನಿಮ್ಗೆ ಫೋಟೋ ತೋರಿಸ್ಕೊಡ್ತಾನೆ. ಈಗ ನೀವೇನಾದ್ರೂ ಹೊಸದಾಗಿ ಆಧಾರ್ ಕಾರ್ಡ್ ಮಾಡಿಸ್ಕೊಂಡ್ರೆ ಈ ರೀತಿಯಾಗಿ ಇರತ್ತೆ. ಇಲ್ಲಿ ನೋಡಿ, ಇದರಲ್ಲಿ ಏನೂ ಇರೋದಿಲ್ಲ, ನಿಮ್ಮ ಹೆಸರುನೇ ಇರೋದಿಲ್ಲ, ನಿಮ್ಮೊಂದು ಡೇಟ್ ಆಫ್ ಬರ್ತ್ ಇರೋದಿಲ್ಲ, ನಿಮ್ಮೊಂದು ಅಂಕಿಗಳು ಕೂಡ ಇರೋದಿಲ್ಲ. ಐಡೆಂಟಿ ಕಾರ್ಡ್ ಅಂತ ಹೇಳಿ ಮೇಲೆ ಬರ್ದಿರ್ತಾರೆ. ಇಲ್ಲಿ ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ. ಇಲ್ಲಿ ನಿಮ್ಮೊಂದು ವ್ಯಾಲಿಡ್ ಫಾರ್ಮ್ ಅಂತ ಇರತ್ತೆ, ಇಲ್ಲಿ ತನಕ ವ್ಯಾಲಿಡ್ ಆಗತ್ತೆ, ಅದರದ್ದು ನಂಬರ್ ಇರತ್ತೆ. ಅದ ನಂತರ ನಿಮ್ಮ ಒಂದು ಆಧಾರ್ ಕಾರ್ಡ್ ಹೆಸರು ಬರೆದಿರ್ತಾರೆ, ಮುಗೀತು. ಇಲ್ಲಿ ಒಂದು ದೊಡ್ಡ ಕ್ಯೂ ಆರ್ ಕೋಡ್ ಇರತ್ತೆ, ನಿಮ್ ಫೋಟೋ ಇರತ್ತೆ, ಇಲ್ಲಿ ಲೋಗೋ ಇರತ್ತೆ, ಇಲ್ಲಿ ಲೋಗೋ ಇರತ್ತೆ, ಇಲ್ಲಿ ಯು ಐ ಡಿ ಅಂತ ಬರ್ದಿರ್ತಾರೆ. ಇಷ್ಟೇ, ಇದರಲ್ಲಿ ಏನೂ ಇರೋದಿಲ್ಲ, ಏನೂ ಇರೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಹೊಸದಾಗಿ ನಿಮ್ಗೆ ಆಧಾರ್ ಕಾರ್ಡು ಈ ರೀತಿಯಾಗಿ ಬರತ್ತೆ ಇನ್ಮೇಲೆ. ಇದು ನಿಮ್ಗೆ ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ನಿಮ್ಮೊಂದು ದೊಡ್ಡ ಸ್ಕ್ಯಾನ್ ಅಷ್ಟೇ ಬರತ್ತೆ. ಇದು ಒಂದು ಸ್ಕ್ಯಾನ್ ಮಾಡಿದ್ರೆ ಮುಗೀತು, ಡೀಟೇಲ್ಸ್ ಬರತ್ತೆ. ಪ್ರತಿಯೊಂದು ಹೆಸರು ಇರೋದಿಲ್ಲ, ಡೇಟ್ ಇರೋದಿಲ್ಲ, ನಿಮ್ಮೊಂದು ಡೇಟ್ ಆಫ್ ಬರ್ತ್ ಇರೋದಿಲ್ಲ, ತಂದೆ ಹೆಸರು ಇರೋದಿಲ್ಲ, ಸರ್ನೇಮ್ ಇರೋದಿಲ್ಲ. ಅದ್ರ ಬಳಿಕ ಪ್ರತಿ ಒಂದನ್ನ ತೆಗೆದು ಫೋಟೋ, ಕ್ಯೂ ಆರ್ ಕೋಡ್ ಅಷ್ಟಾದ್ರೆ ಮುಗೀತು. ಈ ರೀತಿ ನಿಮಗೆ ಹೊಸದಾಗಿ ಆಧಾರ್ ಕಾರ್ಡು ಇನ್ಮೇಲೆ ಬರತ್ತೆ. ಏನು ಆಲ್ ಇಂಡಿಯಾದಿಂದ ರಿಲೀಸ್ ಮಾಡಿದ್ದಾರೆ. ಇನ್ನು ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲೇ ಪ್ರಸ್ತುತದಲ್ಲಿ ಇನ್ನು ಕೆಲವೇ ದಿನ, ಒಂದು ಹದಿನೈದು ದಿನ ಒಳಗಾಗಿ ನಿಮಗೆ ಇಂಥದ್ದು ಆಧಾರ್ ಕಾರ್ಡು ನಿಮ್ಮ ಒಂದು ಕೈಗೆ ಸೇರತ್ತೆ. ಈ ರೀತಿಯ ಮಾಡಿದ್ದು ಸರಿನಾ ತಪ್ಪ ಅಂತ ಹೇಳಿ comment ಮಾಡಿ ನೋಡಿ. ಎರಡರಲ್ಲಿರುವಂಥ ವ್ಯತ್ಯಾಸ ಬಗ್ಗೆ ತಿಳಿಸ್ಕೊಟ್ಟೆ. ಅದರಲ್ಲಿ ಯಾವ ರೀತಿಯ ವ್ಯತ್ಯಾಸ, ಇದರಲ್ಲಿ ಯಾವ ರೀತಿಯ ವ್ಯತ್ಯಾಸ, ಇದು ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ.